ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel Lavu food and vlogs. ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇವತ್ತು ಬೆಳಗ್ಗೆ ನಮ್ಮ ಹಸ್ಬೆಂಡು ಓಮಿನಿಗೆ ಇಂಜಿನ್ಗೆ ಆಯಿಲ್ ಹಾಕೋಕ್ಕೆ ಅಂತ ಆಯಿಲ್ ತರಕ್ಕೆ ಹೋಗಿದ್ದರು. ಆದರೆ ಆಯಿಲ್ ಜೊತೆಗೆ ಎರಡು ಕಾರ್ಡ್ ಕೂಡ ಬಂದಿತ್ತು. ಆ ಕಾರ್ಡಲ್ಲಿ ಟ್ವೆಂಟಿ ರುಪೀಸ್ ಕ್ಯಾಶ್ ಬ್ಯಾಕ್ ಅಂತ ಇತ್ತು. ಸೊ ಅದಕ್ಕೆ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಬೇಕಾಗಿತ್ತು. ನಮ್ಮ ಹಸ್ಬೆಂಡು ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿದ್ರು. ಆದರೆ ಆ ಟ್ವೆಂಟಿ ರುಪೀಸ್ ಬದಲಾಗಿ ಅದರಲ್ಲಿ ಬಂದಿದ್ದ ಸ್ಟೆಪ್ಸ್ ವೈಸು ಏನೇನೆಲ್ಲ ಕೇಳ್ತು ಅಂತಂದರೆ ಆಧಾರು, ಪ್ಯಾನು ಎಲ್ಲ ಕೇಳ್ತು. ಸೊ ಅಷ್ಟೊಂದು ಸ್ಟೆಪ್ಸ್ನೆಲ್ಲ ಕಂಪ್ಲೀಟ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಟ್ವೆಂಟಿ ರುಪೀಸ್ ಆಸೆನ ಅಲ್ಲಿಗೆ ಕೈ ಬಿಟ್ವಿ. ಇವತ್ತು ನಮ್ಮೂರಿಗೆ ಬಾಂಬೆ ಮಿಠಾಯಿ ಮಾರಕ್ಕೆ ಬಂದಿದ್ದರು. ಬಾಂಬೆ ಮಿಠಾಯಿ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ, ಎಲ್ರಿಗೂ ಇಷ್ಟನೇ. ಅದನ್ನು ಮಾರೋರು ಹಾರನ್ ಮಾಡ್ಕೊಂಡು ಬಂದಾಗ ನಮ್ಮ ಚೈಲ್ಡ್ಹುಡ್ ಎಲ್ಲ ನೆನಪಾಯಿತು. ನಾನು ಚಿಕ್ಕ ವಯಸ್ಸಲ್ಲಿ ಇದನ್ನು ಮಾರಕ್ಕೆ ಬಂದರೆ ಎಲ್ಲಿದ್ದರೂ ಓಡೋಗ್ತಿದ್ದು ದುಡ್ಡು ತೊಗೊಂಡು ಬಂದು ತಿನ್ನೋಕ್ಕೆ ಅಂತ. ಎಷ್ಟು ಖುಷಿ ಅಲ್ವಾ? ಹಳೆ ದಿನಗಳು ನೆನೆಸ್ಕೊಂಡ್ರೆ ಅದೇ ಒಂಥರ ಖುಷಿ. ನಮ್ಮ ಬಾಲ್ಯದ ದಿನಗಳು ನೆನಪಿಸ್ಕೊಂಡ್ರೆ ಒಂಥರ ಖುಷಿ ಅನಿಸುತ್ತೆ. ಎಷ್ಟು ಚೆಂದ ಇತ್ತಲ್ವ ಆ ದಿನಗಳು ಅಂತ ಅನಿಸುತ್ತೆ. ಅದರಲ್ಲೂ ಐಸ್ ಕ್ಯಾಂಡಿ ಏನಾದರೂ ಮಾರಕ್ಕೆ ಬಂದರೆ ಒಂದೊಂದು ಎಣ್ಣೆ ಬಾಟ್ಲಿ ಇರುತ್ತಲ್ಲ, ಅದನ್ನು ತೊಗೊಂಡೋಗಿ ಕೊಡ್ತಾಯಿದ್ದಿದ್ದು. ಕಬ್ಬಣ ಏನಾದರೂ ಬಿದ್ದಿದ್ದರೆ ಆ ಕಬ್ಬಣ ತಗೊಂಡೋಗಿ ಹಾಕಿ ಐಸ್ ಕ್ರೀಮ್ ತಿಂತಿದ್ದಿದ್ದು. ಐಸ್ ಕ್ರೀಮೆಲ್ಲ ಅವಾಗೆಲ್ಲ ಒಂದು ರೂಪಾಯಿಗೆಲ್ಲ ಬರ್ತಿತ್ತು. ಒಂದು ಅದನ್ನು ಒಂದು ರೂಪಾಯಿನ ನಾವು ಕ ಕೂಡಿಡೋಕ್ಕೂ ಎಷ್ಟು ಕಷ್ಟ ಆಗ್ತಿತ್ತು, ಎಷ್ಟು ಖುಷಿ ಇರ್ತಿತ್ತು. ಹಾಗೆ ಸ್ಕೂಲ್ಗಂತೂ ರಜೆ ಕೊಟ್ಬಿಟ್ರಂತೂ ನಮಗೆ ಹಬ್ಬ ಇದ್ದಂಗೆ. ಇಡೀ ಊರನ್ನೆಲ್ಲ ಸುತ್ತಾಡೋದು, ಕಿರ್ಚಾಡೋದು, ಆಟ ಆಡೋದು, ಬಿಸಿಲಲ್ಲೇ ಇರೋದು. ಯಪ್ಪ, ಮನೆಗೆ ಅಂತಲೇ ಸೇರ್ತಿರಲಿಲ್ಲ. ನೀರು ಕುಡಿಯೋಕೆ ಮಾತ್ರ ಬರ್ತಿದ್ವಿ ಅನಿಸುತ್ತೆ ಮನೆಗೆ. ಚಿಕ್ಕವರಿದ್ದಾಗ ಎಷ್ಟು ಬೇಗ ದೊಡ್ಡವರಾಗ್ತೀವಿ, ಎಷ್ಟು ಬೇಗ ಕಾಲೇಜ್ಗೆ ಹೋಗ್ತೀವಿ ಅಪ್ಪ ಅಂತ ಅನಿಸ್ತಾಯಿತ್ತು. ಆದರೆ ಇವಾಗ ಚಿಕ್ಕವರಾಗಿದ್ದಾಗಲೇ ಚೆನ್ನಾಗಿತ್ತು ಅಲ್ವಾ ಅಂತ ಅನಿಸುತ್ತೆ ಅಲ್ವಾ? ಯಾರಿಗೆಲ್ಲ ಹಿಂಗೆ ಅನಿಸುತ್ತೆ? ನನಗಂತೂ ಯಾವಾಗಲೂ ಹಿಂಗೆ ಅನ್ನಿಸ್ತಾ ಇರುತ್ತೆ. ನಾವು ಚಿಕ್ಕ ಮಕ್ಕಳಾಗೇ ಇದ್ದರೆ ಎಷ್ಟು ಖುಷಿ ಇರುತ್ತಲ್ವ? ಯಾವ ಟೆನ್ಷನ್ನೂ ಇರಲ್ಲ, ಯಾವ ಯೋಚನೆನೂ ಇರಲ್ಲ, ಯಾವುದ್ರ ಬಗ್ಗೆಯೂ ತಲೆ ಕೆಡಿಸ್ಕೋಬೇಕು ಅನ್ನೋದೇ ಇರಲ್ಲ. ನಾವಾಯಿತು, ನಮ್ಮ ಪಾಡಾಯಿತು, ಸ್ಕೂಲಾಯಿತು, ಹೋಮ್ವರ್ಕ್ ಆಯಿತು. ನಮಗಂತೂ ಮೊಬೈಲ್ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ. ಬರೀ ನೋಕಿಯಾ ಮೊಬೈಲಲ್ಲಿ ಅದೊಂದು ಸ್ನೇಕ್ ಗೇಮ್ ಆಡ್ಕೊಂಡು ಎಂಜಾಯ್ ಮಾಡ್ತಿದ್ವಿ. ಇವಾಗಂತೂ ಮೊಬೈಲ್ ಇಲ್ದಿರೆ ನಾವು ಅವಾಗ ಹೆಂಗೆ ಜೀವನ ಮಾಡ್ತಿದ್ವಪ್ಪ ಅಂತ ನೆನೆಸ್ಕೊಂಡ್ರೆ ಒಂಥರ ಅನಿಸುತ್ತೆ. ಬಟ್ ಇವಾಗ ಮೊಬೈಲ್ ಇಲ್ಲ ಅಂತಂದರೆ ಜೀವನನೇ ಇಲ್ವೇನಪ್ಪ ಅನ್ನೋ ಸ್ಟೇಜಲ್ಲಿ ನಾವಿದ್ದೀವಿ ಇವಾಗ ಅಲ್ವಾ? ಒಂದೊಂದು ಜನ್ರೇಷನ್ಗೂ ಅವರವರ ಯೋಚನೆ, ಅವರವರ ಆಲೋಚನೆಗಳು ಮತ್ತು ಅವಶ್ಯಕತೆಗಳು ಬದಲಾಗ್ತಾ ಹೋಗುತ್ತೆ ಅನಿಸುತ್ತೆ ಅಲ್ವಾ? ಇದೇನಪ್ಪ ಇವಳು ಈರುಳ್ಳಿ ಕಟ್ ಮಾಡೋದು ವಿಡಿಯೋ ಹಾಕ್ಕೊಂಬಿಟ್ಟು ಬಾಲ್ಯದ ನೆನಪುಗಳು ಅಂತ ತಲೆ ತಿಂತವಳೆ ಅಂತ ಅನ್ಕೋತಾ ಇದ್ದೀರಾ? ಹಾಗೇನಿಲ್ಲ. ಬಾಂಬೆ ಮಿಠಾಯಿ ಬಂತಲ್ಲ ಮಾರಕ್ಕೆ, ಅದನ್ನು ತಿಂದ್ಕೊಂಡು ಹೀಗೆ ಈ ಥರ ಎಲ್ಲ ನೆನಪಾಯಿತು. ಚಿಕ್ಕ ವಯಸ್ಸಲ್ಲಿ ನಾವೆಷ್ಟು ಎಂಜಾಯ್ ಮಾಡ್ತಿದ್ವಿ, ಹೆಂಗಿದ್ವಿ ಅದೆಲ್ಲ ನೆನಪಾಯ್ತಲ್ಲ, ಅದಕ್ಕೋಸ್ಕರ ನಿಮ್ಮ ಹತ್ರ ಹೇಳ್ಕೋಬೇಕು ಅನ್ನಿಸ್ತು, ಅದಕ್ಕೆ ಹೇಳ್ಕೊತಾ ಇದ್ದೀನಿ ಅಷ್ಟೇ. ಇವತ್ತು ನಮ್ಮ ಮನೆಗೆ ನನ್ನ ತಂಗಿ ಬಂದಿದ್ಲು, ಅದಕ್ಕೆ ಅವಳಿಗೋಸ್ಕರ ಸ್ಪೆಷಲಾಗಿ ಏನಾದರೂ ಮಾಡೋಣ ಅಂತ ಚಿಕನ್ ತರಿಸಿದ್ದೆ.
ಸೊ ಅದಕ್ಕೆ ಚಿಕನ್ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಈರುಳ್ಳಿ ಎಲ್ಲ ಹೆಚ್ಕೋತಾ ಇದ್ದೀನಿ. ಇವಾಗ ಈರುಳ್ಳಿ ಎಲ್ಲ ಹೆಚ್ಕೊಂಡಾಗೈತೆ. ಖಾರ ರುಬ್ಕೋಬೇಕಾಗಿತ್ತು, ಅದಕ್ಕೆ ಈರುಳ್ಳಿ ಎಲ್ಲ ಹೆಚ್ಚಾಕಿ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿನೆಲ್ಲ ಸುಲ್ಕೋತಾ ಇದ್ದೀನಿ. ನಾನು ಎಲ್ಲರೂ ಮಾಡೋ ಥರನೇ ಮಾಡೋದು, ಏನು ಸ್ಪೆಷಲ್ ಇಲ್ಲ. ಸಿಂಪಲ್ಲಾಗಿ ಎರಡು ಥರ ಖಾರ ರುಬ್ಕೋಬೇಕಾಗುತ್ತೆ ಇದಕ್ಕೆ. ಒಂದು ಕಾಯಿ ಮತ್ತು ಕಡಲೆ ಹಾಕ್ಕೊಂಡು ಒಂದು, ಇನ್ನೊಂದು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಅರಿಶಿನ ಪುಡಿ, ಸಾಂಬಾರು ಸೊಪ್ಪು ಹಾಕ್ಕೊಂಡು ರುಬ್ಕೋಬೇಕು. ನಾನಿಲ್ಲಿ ಸಾಂಬಾರು ಸೊಪ್ಪು ನಮ್ಮ ಮನೆಯವರು ಇನ್ನೂ ತಂದಿರಲಿಲ್ಲ, ಟೌನ್ಗೆ ಹೋಗಿದ್ರು, ಚಿಕನ್ ತೊಗೊಂಡು ಬರಬೇಕಲ್ಲ ಅವಾಗ ತೊಗೊಬನ್ನಿ ಅಂತ ಹೇಳಿದ್ದೆ. ಸೊ ಅದಕ್ಕೆ ಕರೆಂಟ್ ಹೋಗ್ಬಿಟ್ರೆ ಕಷ್ಟ ಅಂತ ಅಂದ್ಬಿಟ್ಟು ಸಾಂಬಾರು ಸೊಪ್ಪು ಬಿಟ್ಟು ಉಳಿದಿದ್ದನ್ನೆಲ್ಲ ಹಾಕ್ಕೊಂಡು ರುಬ್ಕೊತಿದ್ದೀನಿ. ಟೈಮ್ ಆಗಲೇ ಒಂದು ಗಂಟೆ ಆಗಿಬಿಟ್ಟಿತ್ತು. ನಮ್ಮ ಮನೆಯವ್ರು ಇನ್ನೂ ತೊಗೊಂಡು ಬಂದಿರಲಿಲ್ಲ. ನನ್ನ ತಂಗಿ ಬೇರೆ ಹೊಟ್ಟೆ ಹಸಿಯಿತು ಅಂತ ಅಂತ ಇದ್ಲು. ಅದಕ್ಕೆ ಬೇಗ ಬೇಗ ಅವರು ಖಾರ ರುಬ್ಬಿಟ್ಕೊಂಡ್ಬಿಟ್ರೆ ಅವ್ರು ಬಂದಾಗ ಸಾಂಬಾರು ಮಾಡೋಕ್ಕೆ ಸರಿಯಾಗಿಬಿಡುತ್ತೆ ಅಂತ ಎಲ್ಲ ಬಿಡಿಸಿ ಇವಾಗಲೇ ಖಾರ ರುಬ್ಬಿಟ್ಕೊತಾ ಇದ್ದೀನಿ. ನಮ್ಮ ಮನೇಲಂತೂ ಚಿಕನ್ ಸಾಂಬಾರು ಮಾಡಿಬಿಟ್ರೆ ಬೆಳಗ್ಗೆ ಹೊತ್ತು ದೋಸೆ ಇರಲೇಬೇಕು, ಅದಂತೂ ಅಭ್ಯಾಸ ಆಗಿಬಿಟ್ಟಿದೆ. ಅದಕ್ಕೆ ಅಕ್ಕಿ ಮತ್ತು ಉದ್ದಿನಬೇಳೆ ನೆನೆ ಹಾಕ್ತಿದ್ದೆ, ರುಬ್ಬಿಟ್ಟು ಬೆಳಗ್ಗೆ ದೋಸೆ ಮಾಡೋಕ್ಕೆ ಸರಿಯಾಗುತ್ತೆ ಅಂತ. ಕೆಲವೊಬ್ಬರು ಬೆಳ್ಳುಳ್ಳಿನ ಪೂರ್ತಿ ಸಿಪ್ಪೆ ಸುಲಿದು ಹಾಕಿ ಸಾಂಬಾರು ಮಾಡ್ತಾರೆ, ಇನ್ನು ಕೆಲವೊಬ್ಬರು ಸಿಪ್ಪೆ ಮುಂಚೆಗೆ ಹಾಕಿ ಸಾಂಬಾರು ಮಾಡ್ತಾರೆ. ನಾನು ಸಿಪ್ಪೆ ಇದ್ದಂಗೆ ಹಾಕ್ಬಿಡ್ತೀನಿ. ಅದು ಸ್ವಲ್ಪ ಸಿಪ್ಪೆನೆಲ್ಲ ಇದು ಮಾಡಿಬಿಟ್ಟು ಸ್ವಲ್ಪ ಹುರಿದ್ಬಿಟ್ರೆ ಹೋಗ್ಬಿಡುತ್ತೆ. ನಾನು ಆ ಥರ ಹಾಕಿ ಮಾಡ್ತೀನಿ. ಊರಲ್ಲಿ ತುಂಬ ಮಳೆ ಇದ್ದಿದ್ದರಿಂದ ಕರೆಂಟ್ ಹೋಗಿ ಹೋಗಿ ಬರ್ತಾಯಿತ್ತು. ಅದಕ್ಕೆ ಕರೆಂಟ್ ಇದ್ದಾಗಲೇ ಖಾರ ರುಬ್ಬಿಟ್ಕೊಂಡ್ಬಿಟ್ರೆ ಬಂದಾಗ ಸಾಂಬಾರು ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಫಸ್ಟ್ ಎಲ್ಲ ಹೆಚ್ಚಿಟ್ಕೊಂಡು ಸಾಂಬಾರು ಖಾರ ಅರಿಯೋಕ್ಕೆ ರೆಡಿ ಮಾಡ್ತಿದ್ದೀನಿ. ಇಲ್ಲಂತೂ ಮಲೆನಾಡು ಥರ ಆಗ್ಬಿಟ್ಟಿದೆ, ಎನಿ ಟೈಮ್ ಮಳೆ ಜಿಗಿ ಜಿಗಿ ಅಂತ ಇರುತ್ತೆ. ಅದೇ ರಂಗಾಯಣ ರಘು ಒಂದು ಡೈಲಾಗ್ ಹೇಳ್ತಾರಲ್ಲ, ಇದನ್ನು ಊರು ಬಸ್ಲು ಮನೆನೋ ಅಂತ, ಆ ಥರ ಆಗ್ಬಿಟ್ಟಿದೆ ಊರು. ಎಷ್ಟು ಮಳೆ ಅಂತ ಅಂತಂದರೆ ಜೋರು ಮಳೆ ಏನಿಲ್ಲ, ಬಟ್ ಆದರೆ ಬರ್ತಾನೆ ಇರುತ್ತೆ ಉದುರು ಉದುರು ಉದುರು, ಬಿಸಿಲೇ ಇಲ್ಲ. ಸೊ ಮಕ್ಕಳು ಚಿಕ್ಕ ಮಕ್ಕಳು ಇರೋದ್ರಿಂದ ಜಾಸ್ತಿ ಬಟ್ಟೆ ತೊಳಿಬೇಕಾಗುತ್ತೆ. ಆ ಚಿಕ್ಕ ಮಕ್ಕಳು ಬಟ್ಟೆನೇ ಒಣಗ್ತಿಲ್ಲ ನನ್ನ ಮಗಳದು, ಆ ಥರ ಮಳೆ ಬರ್ತಾಯಿದೆ ಇಲ್ಲಿ. ನಾನು ಸಾಂಬಾರು ಮತ್ತು ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ನನ್ನ ತಂಗಿ ಟೈಮ್ ಆಯಿತು ಟೈಮ್ ಆಯಿತು ಹೊಟ್ಟೆ ಹಸಿವು ಅಂತ ಬರೀ ಸಾಂಬಾರು ಮಾತ್ರ ಮಾಡ್ತಾಯಿದ್ದೀನಿ. ನಾನು ಕಾಯಿ ಜೊತೆ ಒಂದು ಸ್ವಲ್ಪ ಕಡಲೆ ಹಾಕಿ ರುಬ್ಕೋತೀನಿ, ಅದರಿಂದ ಸಾಂಬಾರು ಸ್ವಲ್ಪ ಗಟ್ಟಿ ಬರುತ್ತೆ ಮತ್ತು ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಎಲ್ಲರೂ ಕೇಳ್ತಾ ಇರ್ತಾರೆ ನೈಟಿಲಿ ಯಾಕೆ ವೀಡಿಯೋ ಮಾಡ್ತೀಯಾ ಅಂತ. ನನಗೆ ಪಾಪು ಬ್ರೆಸ್ಟ್ ಫೀಡಿಂಗ್ ಬೇಬಿ ಇರೋದ್ರಿಂದ ನನಗೆ ನೈಟಿನೇ ಕಂಫರ್ಟೇಬಲ್ ಆಗಿರುತ್ತೆ, ಇಲ್ಲಾಂದರೆ ಡ್ರೆಸ್ ಹಾಕಿದ್ರೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನೈಟಿ ಹಾಕ್ಕೊಂಡು ವೀಡಿಯೋ ಮಾಡ್ತೀನಿ. ನಾನು ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಹಾಗೆ ಅಂದ್ಕೊಂಡಿದ್ದೆ, ನಾನು ಹೆಂಗಪ್ಪ ವೀಡಿಯೋ ಮಾಡೋದು, ಡ್ರೆಸ್ಸಲ್ಲಿ ದಿನ ಹಾಕೊಳ್ಳೋಕ್ಕಾಗುತ್ತೆ, ನೈಟಿ ಹಾಕ್ಕೊಂಡು ಹೆಂಗೆ ವೀಡಿಯೋ ಮಾಡೋದು, ಏನಂತಾರೋ ಜನ ಅಂತ. ಬಟ್ ಆದ್ರೂ ಧೈರ್ಯ ಮಾಡಿ ಸ್ಟಾರ್ಟ್ ಮಾಡಿದ್ದೀನಿ. ಏನಾದರೂ ನಾವು ಕೆಲಸ ಮಾಡಬೇಕು ಅಂತ ಅಂದರೆ ಮುಂಚೆ ಅದನ್ನು ಮಾಡಬೇಕು ಫಸ್ಟ್, ಅದನ್ನು ಆಮೇಲೆ ಮುಂದೆ ಏನಾಗುತ್ತೋ ಅದನ್ನು ನೋಡ್ಕೋಬೇಕಾಗುತ್ತೆ. ನಾವು ಮುಂದೆ ಏನಾಗುತ್ತೋ ಏನಂತಾರೋ ಏನಂತಾರೋ ಅಂತ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ನಾವು ಏನು ಕೆಲಸ ಮಾಡ್ತೀವೋ ಅದನ್ನು ಮಾಡೋಕ್ಕಾಗಲ್ಲ. ಟೈಮ್ ಆಗಲೇ ಎರಡು ಗಂಟೆ ಆಗಿಬಿಟ್ಟಿತ್ತು, ಆದರೂ ನಮ್ಮ ಹಸ್ಬೆಂಡ್ ಇನ್ನೂ ಬಂದೇ ಇರಲಿಲ್ಲ. ನಾನು ಅದಕ್ಕೆ ಖಾರ ಎಲ್ಲ ರುಬ್ಕೊಂಬಿಟ್ಟು ಕಾಯ್ತಾಯಿದ್ದೆ ಯಾವಾಗ ಬರ್ತಾರೋ ಅಂತ. ನಾವೇನಾದರೂ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡ್ರೆ ಫಸ್ಟ್ ಅದನ್ನು ಸ್ಟಾರ್ಟ್ ಮಾಡಿಬಿಡ್ಬೇಕು, ಇಲ್ಲ ಕೆಲಸನ ಮಾಡಿಬಿಡ್ಬೇಕು. ಅದು ಮಾಡೋದ್ರಿಂದ ನಮ್ಮ ಮನಸ್ಸಿಗೂ ಸಮಾಧಾನ ಆಗುತ್ತೆ, ಮತ್ತು ಅದು ಗುಡ್ ಅಥವಾ ಬ್ಯಾಡ್ ಆಗುತ್ತೋ ಅನ್ನೋದು ನಮಗೆ ಗೊತ್ತಾಗುತ್ತೆ. ನಾನು ಖಾರ ಎಲ್ಲ ರುಬ್ಬಿಟ್ಕೊಂಡು ಹೊತ್ತಿಗೆ ನನ್ನ ಹಸ್ಬೆಂಡು ಐಟಮ್ಸ್ ತೊಗೊಂಡು ಬಂದರು. ಸೆವೆನ್ ಅಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಸಾಂಬಾರು ಸೊಪ್ಪು, ಮೊಟ್ಟೆ ಮತ್ತು ಚಿಕನೆಲ್ಲ ತೊಗೊಂಡು ಬಂದಿದ್ದರು. ನಾನು ಚಿಕನ್ನು ತಪ್ಪಲೆಯಲ್ಲಿ ಬೇಗ ಬೇಯಲ್ಲ ಅಂತ ಹೇಳ್ಬಿಟ್ಟು ಕುಕ್ಕರಲ್ಲಿ ಎರಡು ಮೂರು ವಿಷಲ್ ಹೊಡೆಸ್ಕೊಂಡು ಆಮೇಲೆ ತಪ್ಪಲೆಗೆ ಹಾಕ್ಕೊಂಡು ನೀರು ಹಾಕಿ ಸಾಂಬಾರು ಮಾಡ್ಕೋತೀನಿ.
ನೋಡಿ, ಇವಾಗ ಖಾರ ಎಲ್ಲ ರುಬ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸಾಂಬಾರು ಮಾಡೋ ಹೊತ್ತಿಗೆ ಅನ್ನ ಮಾಡೋಣ ಅಂತ ಅಂದ್ಬಿಟ್ಟು ಎರಡು ಲೋಟ ಅಕ್ಕಿ ಹಾಕಿ ವಿಷಲ್ಗೆ ಇಡ್ತಾಯಿದ್ದೀನಿ. ನಾನು ಅಕ್ಕಿಗೆ ನೀರನ್ನು ಲೋಟದಲ್ಲಿ ಅಳತೆ ಮಾಡಿ ಹಾಕಲ್ಲ, ಅದ್ರ ಬದಲು ಅಕ್ಕಿ ಒಳಗಡೆ ನೀರು ಹಾಕಿರ್ತೀನಲ್ಲ ಅದನ್ನು ಕೈ ಹಾಕಿಟ್ಬಿಟ್ಟು ಎರಡು ಇಂಚುವರೆಗೂ ನೀರಿದ್ದರೆ ಸಾಕಾಗುತ್ತೆ. ಆ ಥರ ನೋಡಿಬಿಟ್ಟು ನಾನು ಅನ್ನಕ್ಕೆ ಇಡ್ತೀನಿ. ಇವಾಗ ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ನಾನೇನು ಜಾಸ್ತಿ ಎಣ್ಣೆ ಹಾಕಲ್ಲ, ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಆ ಎಣ್ಣೆಗೆ ಖಾರ ರುಬ್ಬಿರ್ತೀವಲ್ಲ ಅದನ್ನು ಹಾಕಿ, ಗ್ರೀನ್ ಕಲರ್ ಖಾರ ಇರುತ್ತಲ್ಲ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದನ್ನು ಫ್ರೈ ಮಾಡಾದಮೇಲೆ ಅದಕ್ಕೆ ಚಿಕನ್ ಹಾಕ್ಬಿಟ್ಟು ಅದೆಲ್ಲ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಉಪ್ಪು, ನಾನು ಅಳ್ಳುಪ್ಪು ಯೂಸ್ ಮಾಡ್ತೀನಿ, ಅಳ್ಳುಪ್ಪು ಹಾಕ್ಬಿಟ್ಟು ಅದಾದಮೇಲೆ ಖಾರ ಪುಡಿ ಒಂದು ಒಂದು ಮೂರು ಸ್ಪೂನು, ಆಮೇಲೆ ಸಾಂಬಾರು ಪುಡಿ ಒಂದು ಮೂರು ಸ್ಪೂನ್ ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು ವಿಷಲ್ ಎರಡು ಅಥವಾ ಮೂರು ಹೊಡ್ಸಿದ್ರೆ ಸಾಕಾಗುತ್ತೆ. ನಾವು ಜಾಸ್ತಿ ಬೇಯಿಸಲ್ಲ, ಸ್ವಲ್ಪ ಬೇಯಿಸ್ಕೊಂಡು ಆಮೇಲೆ ಮತ್ತೆ ತಪ್ಪಲಿಲಿ ಬೇಯಿಸ್ಕೊತೀನಿ. ಹಾಗಾಗಿ ಒಂದು ಸ್ವಲ್ಪ ಬೇಯಿಸ್ಕೊತೀನಿ ಅಷ್ಟೇ, ಎರಡು ಮೂರು ವಿಷಲ್ ಹೊಡ್ಸ್ಕೊತೀನಿ ಅಷ್ಟೆ. ವಿಷಲ್ ಆದಮೇಲೆ ಕುಕ್ಕರ್ ತೆಗೆದ್ಬಿಟ್ಟು ಕುಕ್ಕರ್ ವಿಷಲೆಲ್ಲ ಹೋದ್ಮೇಲೆ ಅದನ್ನು ಒಂದು ತಪ್ಪಲಿಗೆ ಹಾಕಿ ಸುರಿದ್ಬಿಟ್ಟು ಕಾಯಿ ಮತ್ತು ಕಡಲೆ ಹಾಕಿರ್ತೀನಲ್ಲ ಅದನ್ನು ಹಾಕ್ಬೇಕು. ಅವಾಗ ಮುಂಚೆ ಹಾಕಿರಲ್ಲ, ಕಾಯಿ ಮತ್ತು ಕಡಲೆ ರುಬ್ಬಿರೋದನ್ನ ಹಾಕಿಬಿಟ್ಟು ನಿಮ್ಗೆ ಎಷ್ಟು ಬೇಕು ಸಾಂಬಾರು ಅದ ನೋಡ್ಕೊಂಡು ನೀರು ಹಾಕ್ಕೊಂಡು ಸಾಂಬಾರನ್ನ ಚೆನ್ನಾಗಿ ಕುದಿಸ್ಕೊಂಡ್ರೆ ಚಿಕನ್ ಸಾಂಬಾರು ರೆಡಿ ಆಗುತ್ತೆ. ಎಲ್ಲ ರೆಡಿ ಆದಮೇಲೆ ನಾನು, ನನ್ನ ತಂಗಿ, ಹಾಗೆ ನನ್ನ ಕಾಲೇಜಿಂದ ನನ್ನ ತಮ್ಮನೂ ಬಂದಿದ್ದ, ಅವನು ಮತ್ತು ನಮ್ಮ ಯಜಮಾನ್ರು ಎಲ್ಲ ಸೇರಿ ಊಟ ಮಾಡಿದ್ವಿ. ಊಟ ಮಾಡೋದೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ಎಲ್ಲ ತುಂಬ ಅರ್ಜೆಂಟಲ್ಲಿದ್ದರು. ಟೈಮ್ ಆಯಿತು ಟೈಮ್ ಆಯಿತು ಅಂತಾಯಿದ್ರು. ಹೊಲ್ತಕ್ಕೆ ಹೋಗಬೇಕಿತ್ತು ನನ್ನ ತಮ್ಮ. ಇವತ್ತು ಅವರು ಮೆಣ್ಸಿನ್ಕಾಯಿ ಕುಯ್ತಿದ್ರು, ಅದನ್ನು ಟ್ರ್ಯಾಕ್ಟ್ರಲ್ಲಿ ಹಾಕೊಂಡು ಹೋಗಬೇಕಾಗಿತ್ತು. ಹಾಗಾಗಿ ಬೇಗ ಬೇಗ ಊಟ ಮಾಡ್ಕೊಂಡು ಅವರು ಹೋದರು. ಇವತ್ತಿನ ದಿನ ಹೀಗೆ ಕಳೀತು. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರ್ತ್ಕೋಬೇಡಿ. ಇವತ್ತಿನ ದಿನ ತುಂಬ ಹ್ಯಾಪಿಯಾಗಿ ಕಳೀತು. Thank you for watching my video.